ನಮಸ್ತೆ ಎಲ್ರಿಗೂ. ಮಾಲೆಕಲ್ ತಿರುಪತಿದು ಪಾರ್ಟ್ 1 ಮಾಡಿದ್ದೆ ನಾನು. ಇವಾಗ ಪಾರ್ಟ್ 2 ಬಗ್ಗೆ ನಾನು ಡೀಟೇಲಾಗಿ ಹೇಳ್ತೀನಿ. ಮೇಲೆ ಪದ್ಮಾವತಿ ಮತ್ತು ಶ್ರೀನಿವಾಸನ ದರ್ಶನ ಮಾಡಿಕೊಂಡು ನಾವು ಮಧ್ಯಾಹ್ನ ಹೆಸ್ರು ಕಾಳು ಎಲ್ಲ ತಂದಿದ್ವಿ, ಹಣ್ಣೆಲ್ಲ ತಿನ್ಕೊಂಡು ಕೆಳಗಡೆ ದೇವಸ್ಥಾನದ ದರ್ಶನದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ?
ಅಯ್ಯೋ, ಅವೆಲ್ಲ ಲೋಕಲ್ ಅವೆಲ್ಲ ಹೋದಾಗ ತುಂಗನ ತುಂಗನ ಅವಳು ಹತ್ತಿ ತುಂಬ
ತಿರುಪತಿಯ ತುಂಗ.
ಏನೇನ್ ತಂದಿದ್ದೀರ ಕೊಡಿ, ಹೊಟ್ಟೆ ಹಸ್ದೋಗ್ತೈತೆ.
ಎಲ್ಲ ತುಂಗ ತುಂಗ ಕರ್ಕೊಂಡು.
ಅಯ್ಯೋ, ಏನೇನ್ ತಂದಿದ್ದೀರ ಕೊಡ್ರೆ.
ಇಲ್ಲ ಬರ್ರಿ, ತೀರಾ ಡೌನ್ ಹೋಗಿದ್ದೀರಾ.
ಹೆಂಗ ಕತ್ತಿದ್ದೀಯೇ?
ಏನದು?
ಮೆತ್ತಿ ಎತ್ಲಿ ಬಂದ ಪಾಪ. ಹೆಂಗಪ್ಪ ಕೆರ್ಕೊಂತಿರೋದು ತಿಂತಿರೋದು ನಿನ್ ಕಾಯನ?
ಬೃಂದ, ಇಲ್ಲಿ ಇಲ್ಲಿ ಕೂತ್ಕೊಳ್ಳಿ ವಿಡಿಯೋ.
ಪಾ ಇಟ್ಕೊಂಡು ಹಿಡ್ಕ ಹಿಡ್ಕ.
ಒಂಚೂರು ಹೆಂಗಾರು ಬಾಳೆ ಎಲೆಗೆ ಹಾಕೊಳೋದು, ಸ್ವಲ್ಪ ಕಲ್ಸೋದು.
ನೆಕ್ಸ್ಟ್ ವಾರ ಬೇಕಾದ್ರೆ ಸಿದ್ರು ಬೆಟ್ಟ ಪ್ಲಾನ್ ಮಾಡೋಣ.
ಸುತ್ತ ಈ ಒಟ್ಟ ಕರ್ನಾಟಕ ಏನಪ್ಪ ನಮ್ದು ಟಾಸ್ಕ್ ಅಂದ್ರೆ ಇಡೀ ಕರ್ನಾಟಕ ದೇವಸ್ಥಾನ ತೋರ್ಸೋ ಜವಾಬ್ದಾರಿ ನಂದು ಅಂತ ಹೇಳು.
ಹತ್ತು ಹತ್ತು, ಪಾಪನ ಹತ್ರ ಹೋಗು.
ಸಿದ್ರು ಬೆಟ್ಟ ನೋಡಿದ್ಯಾ?
ಹತ್ತು ಹತ್ತು ಹತ್ತು.
ಯಾವ ಸಿದ್ರು ಬೆಟ್ಟ?
ಇದಕ್ಕಿಂತ ಸೈಕ್ ಆಗೈತೆ.
ಯಾವ್ದು ಹೇಳು, ಎಲ್ಲಿ?
ಇಲ್ಲಿ ಶಿಶುಗಳ ಹತ್ರ ಸೈಕ್ ಆಗೈತೆ. ಆ ತಗೊಂಡ ಪ್ರಕೃತಿ ಹೆಂಗೈತೆ ಗೊತ್ತಾ?
ನಾವು ದೇವ್ರ ದರ್ಶನ ಎಲ್ಲ ಆಯ್ತಲ್ಲ, ಆವಾಗ ಹೆಸ್ರು ಕಾಳನ್ನೆಲ್ಲ ತೊಗೊಂಬಂದಿದ್ವಿ. ಒಂದು ಸೇರಿನ ನೆನೆ ಹಾಕಿದ್ವಿ. ಇವಾಗ ಕಾಯಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಹಸಿರು ಮೆಣಸಿನ್ಕಾಯಿ ಎಲ್ಲ ಸಪ್ರೇಟಾಗಿ ಹೆಚ್ಕೊಂಡು ಮತ್ತು ರೆಡಿ ಮಾಡ್ಕೊಂಬಂದಿದ್ವಿ. ಕಾಳು ಸಪ್ರೇಟಾಗಿ ತೊಗೊಂಬಂದಿದ್ವಿ, ಏಕೆಂದರೆ ಅಳಿಸ್ಬಿಡುತ್ತೆ ಮಧ್ಯಾಹ್ನದಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು. ಈಗೆಲ್ಲ ನಮ್ಮಮ್ಮ ಕಲಸಿ ಎಲ್ಲರಿಗೂ ಕೊಡ್ತೈತೆ. ತುಂಬ ಚೆನ್ನಾಗಿತ್ತು. ಅಂದರೆ ದೇವಸ್ಥಾನ ಹತ್ರ ಹಿಂಗೆ ಹೊರ್ಗಡೆ ಕೂತ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಅದರ ಮಧ್ಯೆ ಸ್ವಲ್ಪ ಸೋನೆ ಎಲ್ಲ ಬರ್ತಾಯಿತ್ತು. ಅದೇ ಅವಾಗವಾಗ ಸೋನೆ ಬರೋದೆಲ್ಲ ಮಾಡ್ತಾಯಿರೋದು ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು.
ಎಲ್ಲೋದ್ರೂ ಬಿದ್ಕೊಳದೆ.
ಆಯ್ತಾ, ಇವ್ರು ಕೋತಿ ನೋಡಿರೋದ್ ಕಡೆ ಅಂತ.
ಹೌದಾ?
ನಾವು ಮಂಕಿ ನೋಡಿವಿ.
ಎಲ್ಲರೂ ಹೆಸ್ರು ಕಾಳೆಲ್ಲ ತಿನ್ಕೊಂಡು ನಾವು ಸುತ್ತ ಎಲ್ಲ ನೋಡ್ತಾ ಇದ್ವಿ, ಚೆನ್ನಾಗಿದೆ.
ಪ್ಯಾಂಟ್ ಹಾಕ.
ಮತ್ತು ಮಾವಿನ ಹಣ್ಣು ತಿಂದಿದ್ವಿ ನಾವು. ಮಾವಿನ ಹಣ್ಣು ತಿಂದಿರೋದು ಹುಟ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಎಸಿತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ಹಿಂದೆ ಈ ಬೆಟ್ಟದ ಹಿಂದೆ ಕೆರೆ ಇದೆ, ನಾಗ್ತಿಹಳ್ಳಿ ಕೆರೆ ಅಂತ ಹೇಳಿದ್ರು. ನಮಗೆ ಗೊತ್ತಿರಲಿಲ್ಲ, ಅವ್ರು ಹೇಳಿದ್ರು ನಾಗ್ತಿಹಳ್ಳಿ ಕೆರೆ ಅಂತ. ಮಕ್ಳುಗಳಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿದ್ವಿ. ಎಲ್ಲ ತಿನ್ನಬೇಕಾದ್ರೆಲ್ಲ ಗಲೀಜು ಮಾಡ್ಕೊತವೆ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿಸ್ಬಿಟ್ಟು ನಾವು ಫೋಟೋ ಎಲ್ಲ ತೊಗೊಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಜಾಗ ಪ್ಲೇಸ್ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಕಲ್ಲು, ಹಿಂದೆ ನದಿ ಇತ್ತು, ಅಲ್ಲಿ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅಲ್ಲಿ ಫೋಟೋ ತೊಗೊಂಡ್ಬಿಟ್ಟು ನಾವು ಎಲ್ಲ ನಾವು ಕೆಳಗಡೆ ಇಳಿಯೋಕ್ಕೆ ಹೊರಟ್ವಿ ನಾವು.
ಇಲ್ಲ ಕೊಡು ಮಗ, ತೆಗೆ ಮಗ. ಸರ್, ಹಂಗೆ ತೆಗೀರಿ ಸರ್. ಬನ್ನಿ ಬನ್ನಿ, ಅಲ್ಲ ಅಲ್ಲ ಕುಡಿ ಬನ್ನಿ, ಹಂಗೆ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ.
ಸರ್ ನೋಡಿ.
ನಾನು ವಿಡಿಯೋದೇನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಸ್ವಲ್ಪ ಸ್ವಲ್ಪ ಲಾಸ್ಟಲ್ಲಿ ನಾನು ನಿಯರ್ ಬೈ ರೀಚ್ ಆದ್ವಿ ಅಂದಾಗೆ ನಾನು ವಿಡಿಯೋ ಮಾಡಿಕೊಂಡೆ. ನೋಡಿ, ನಾವು ಆಲ್ಮೋಸ್ಟು ಇನ್ನೇನು ಮಂಟಪ ಬಂತು ಅಂದರೆ ರೀಚ್ ಆದ್ವಿ ಅಂತ. ಅಮ್ಮಾರೆಲ್ಲ ನಿಧಾನಕ್ಕೆ ಇಳಿದ್ರು, ಪಾಪರೆಲ್ಲ ಮುಂಚೆ ಹೋಗಿ ಇಳಿದಿದ್ರು. ಯಾಕೆಂದರೆ ಅವ್ರು ಹೋಗ್ಬೇಕಾದ್ರೂ ಫಾಸ್ಟ್ ಆದರೂ ಬರಬೇಕಾದ್ರೂ ಫಾಸ್ಟಾಗಿ ಇಳಿದ್ರು. ಅವರು ಹೋಗಲ್ಲಿ ಆಲ್ಮೋಸ್ಟ್ ರೆಸ್ಟ್ ತೊಗೊತಾಯಿದ್ರು. ಪಾಪು ಮಲಗ್ಬಿಟ್ಟಿದ್ದಾಳೆ, ತ್ರಿದಿವ ಜೈನರೆಲ್ಲ ಆಟ ಆಡ್ತಾಯಿದ್ರು. ನಾವು ನೋಡಿ ಇವಾಗ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ವಿ. ನಾವು ಜೇನುಕಲ್ ಬೆಟ್ಟ ಹತ್ತೋದು, ಅಮರಗಿರಿ ಬೆಟ್ಟ ಅಂತಲೂ ಕರಿತೀವಿ ಇದನ್ನು. ಅಮ್ಮರೆಲ್ಲ ನಿಧಾನಕ್ಕೆ ಇಳಿತಾ ಇದ್ರಲ್ಲ, ಹಂಗಾಗಿ ನಾನು ಅವ್ರ ಜೊತೆನೇ ಸಹ ಬಂದೆ. ನೋಡಿ, ಆಲ್ರೆಡಿ ಪಾಪೂರೆಲ್ಲ ಬಂದು ನನ್ನ ತಮ್ಮ ನಮ್ಮ ಅಣ್ಣಾರೆಲ್ಲ ಬಂದು ಇಳ್ದಿದ್ದಾರೆ. ಪಾಪು ಮಲಗಿಬಿಟ್ಟಿದ್ದಾಳೆ, ನಿದ್ದೆ ಬಂದಿತ್ತು, ಹಂಗಾಗಿ ಮಲಗಿಬಿಟ್ಟಿದ್ದಾಳೆ. ಒಂದು 400 ಮೆಟ್ಲಿದ್ದಂಗೆ ಮಲಗಿಬಿಟ್ಟಿದ್ದಾಳೆ. ನಮ್ಮ ಅಜ್ಜಿನೂ ಸಹ ಬೇಗ ಬಂದು ಇಳಿದವ್ರೆ. ನೋಡಿ, ನಾವೇ ಸ್ಲೋ.
ಮುಗ್ಸೋದು ಹಂಗು. ಜಾಗಿಲ್ಲ. ಚೌಟ್ರಿ ಇದು.
ಕೆಳಗಡೆ ಎಲ್ಲ ಇಳಿದು ಇಲ್ಲಿ ನೋಡಿ, ಇಲ್ಲೊಂದು ಮಂಟಪ ಇದೆ. ಅಂದರೆ ಯಾರಾದರೂ ಮದುವೆ ಏನಾದರೂ ಮಾಡ್ಕೊಳೋದಾದರೆ ಇಲ್ಲಿ ಮಂಟಪನೂ ಸಹ ಇದೆ, ಮದುವೆ ಚೌಟ್ರಿ. ಮತ್ತು ಇಲ್ಲಿ ಮೆಹಂದಿ ಥರ ಎಲ್ಲ ಹಾಕೋದು ಅಚ್ಚು ಹಾಕ್ತಾಯಿದ್ರು. ಬಟ್ ಅದು ಏನು ಅಂತ ಗೊತ್ತಿಲ್ಲ, ಕೆಮಿಕಲ್ಲು ಏನೋ ತುಂಬ ವಾಸನೆ ಇತ್ತು. ಎಲ್ಲ ಹಾಕಿಸ್ಕೊತಾ ಇದ್ರು. ನೋಡಿದೆ ಅದು ಯಾವ ಥರ ಹಾಕ್ತಾರೆ ಅಂತ ಹೇಳಿ ನಾನು ಅದೊಂದು ವಿಡಿಯೋ ಮಾಡಿದೆ. ಇವರು ನಮ್ಮ ಸೈಡವರೆಲ್ಲ ಅನಿಸುತ್ತೆ, ರಾಜಸ್ಥಾನ ಆ ಕಡೆಯವರು ಅನಿಸುತ್ತೆ. ನೋಡಿ, ಅವರು ಹಾಕ್ಕೊಂಡಿರೋ ಡ್ರೆಸ್ಸಲ್ಲೇ ಗೊತ್ತಾಗುತ್ತೆ. ಬಟ್ ಅದು ಏನು ಕೆಮಿಕಲ್ಲೋ ಏನೋ ಗೊತ್ತಾಗ್ತಾಯಿಲ್ಲ, ತುಂಬ ವಾಸನೆ ಇತ್ತು. ಅದು ಅಚ್ಚು ತಗೊಂಡು ಅದೇನೋ ಒಂದು ಲಿಕ್ವಿಡ್ ಥರ ಇತ್ತು, ಅದಕ್ಕೆ ಹೆಜ್ಜೆ ಹೆಜ್ಜೆ ಹಾಕ್ತಾಯಿದ್ರು. ಹಾಗೆ ನಾವು ಕಲ್ಯಾಣಿ ಹತ್ರ ಒಂದು ಮ್ಯೂಸಿಯಮ್ ಇತ್ತು, ಮ್ಯೂಸಿಯಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೋಗ್ತಾಯಿದ್ದೀವಿ. ಅದಕ್ಕೆ ಎಂಟ್ರಿ ಫೀಸ್ ಇದೆ. ನೋಡಿ, ಇಲ್ಲಿಂದ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ. ಮಳೆಗಾಲ ಎಲ್ಲ ಬಂದಿದೆಯಲ್ಲ, ಹಂಗಾಗಿ ಮಳೆ ಬಂದಿರೋದ್ರಿಂದ ಹಸ್ರಾಗೆಲ್ಲ ಚೆನ್ನಾಗಿ ಕಾಣಿಸ್ತಿದೆ ಬೆಟ್ಟ, ತುಂಬ ಚೆನ್ನಾಗಿದೆ. ಮ್ಯೂಸಿಯಂ ಒಳಗಡೆ ಹೋಗೋಣ, ಏನೇನಿದೆ ಅಂತಂದರೆ ಅಲ್ಲಿ
ಎಷ್ಟು ಎಂಟ್ರಿ ಚಾರ್ಜು? ಎಂಟ್ರಿ ಚಾರ್ಜ್ ಎಷ್ಟಣ್ಣ? ಏನೈತೆ?
ಪಚ್ಚಿ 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 ಪಚ್ಚಿ.
ವಿಷ್ಣುನ ಬಗ್ಗೆ ಯಾವ್ಯಾವ ಥರ ಏನೇನು ಅಧ್ಯಾಯಗಳೆಲ್ಲ ಇದ್ದು, 18 ಅಧ್ಯಾಯಗಳು ಅದೆಲ್ಲ ಡೀಟೇಲಾಗಿ ಹಾಕಿದರು. ಮತ್ತು ವಿಷ್ಣು ಅವತಾರ, ದಶಾವತಾರಗಳಿತ್ತು ಸ್ಟ್ಯಾಚ್ಯೂ. ಮತ್ತು ಸಮುದ್ರ ಮಂಥನ ಯಾವ ಥರ ಆಯಿತು, ಯಾರ್ಯಾರಿದ್ದರು ದೇವತೆಗಳು ಮತ್ತು ರಾಕ್ಷಸಗಳ ಹೆಸರು ಸಮೇತ ಎಲ್ಲ ಚೆನ್ನಾಗಿ ವಿವರಣೆ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಇದು ವಿಷ್ಣುವಿನ ದಶಾವತಾರಗಳು ನೋಡಿ. ಇದು ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ, ನರಸಿಂಹನ ಅವತಾರ, ವಾಮನ ಅವತಾರ, ಪರಶುರಾಮನ ಅವತಾರ, ರಾಮನ ಅವತಾರ, ಕೃಷ್ಣನ ಅವತಾರ, ಬುದ್ಧನ ಅವತಾರ, ಕಲ್ಕಿ ಅವತಾರ. ನೋಡಿ, 10 ಅವತಾರಗಳು ಸಹ ಇಲ್ಲಿ ಚೆನ್ನಾಗಿ ಕೆತ್ತನೆ ಡಿಸೈನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಇದು ನೋಡಿ ಸಮುದ್ರ ಮಂಥನ, ಯಾವ್ಯಾವ ದೇವತೆಗಳಿದ್ದು ಅಂತ ಡೀಟೇಲಾಗಿ ಕೊಟ್ಟಿದ್ದಾರೆ. ಒಂದು ಸೈಡು ಅಂದರೆ ಬಾಲದ ಸೈಡು ದೇವತೆಗಳು, ಒಂದು ಸೈಡು ಅಂದರೆ ಮುಖದ ಸೈಡೆ ಹಾವಿನ ಮುಖದ ಸೈಡು ರಾಕ್ಷಸರು, ಅಂದರೆ ವಾಸುಕಿ ಹಾವು ಅಂತ ಹೇಳ್ತೀವಿ ಇದನ್ನು. ಇದು ಸಮುದ್ರ ಮಂಥನ ಮಾಡೋದ್ರ ಬಗ್ಗೆ ಡೀಟೇಲಾಗಿ ಕೊಟ್ಟಿದ್ದರು. ಚೆನ್ನಾಗಿ ಪೇಂಟಿಂಗ್ ಎಲ್ಲ ಮಾಡಿದರು, ಗೊಂಬೆಗಳನ್ನೆಲ್ಲ ಚೆನ್ನಾಗಿ ಇದು ಮಾಡಿದರು. ಮತ್ತು 18 ಭಾಗಗಳಿದಾವಲ್ಲ, ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಇದರಲ್ಲಿ ತುಂಬ ಚೆನ್ನಾಗಿ ಹೇಳಿದ್ರು. ಮತ್ತು ಶ್ರೀನಿವಾಸ ಕಲ್ಯಾಣದು ಎಲ್ಲ ಡೀಟೇಲಾಗಿ ನೋಡಿ. ಇದು ಶ್ರೀನಿವಾಸ ಕಲ್ಯಾಣದ್ದು ತುಂಬ ಚೆನ್ನಾಗಿದೆ. ನಮಗಂತೂ ತುಂಬ ಇಷ್ಟ ಆಯಿತು. ಇದು ಮುಗಿಸ್ಕೊಂಡು ದೇವದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ನಾವು. ಏಕಾದಶಿ ತೇರು ಎಳೆಯೋಕ್ಕೆ ತೇರೆಲ್ಲ ರೆಡಿ ಮಾಡ್ಕೊಂಡಿದ್ರು. ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಎಲ್ಲ ದೇವಸ್ಥಾನದೆಲ್ಲ ತುಂಬ ಜನ ಇದ್ದರು. ಬಟ್ ಸೋಮವಾರಕ್ಕಿನ್ನೂ ತುಂಬ ಜನ ಸಿಕ್ಕಾಪಟ್ಟೆ ಸೇರ್ತಾರೆ. ಇಲ್ಲಿ ನೋಡಿ ತೂಗು ಎಲೆ, ದೇವಿನ ತೂಗು ಎಲೆಗೆ ಹಾಕೋಕ್ಕೆ ಅದೊಂದಿದೆ.
ಎಲ್ಲಿ ಮಾಮ್ಗಳು ಮಾಮ್ಗಳು.
ಮತ್ತು ಈಗ ಎಂಟ್ರೆನ್ಸಿಗೆ ಸ್ಟಾರ್ಟ್ ಆಯಿತು. ಇದು ಕೆಳಗಡೆ ಗೋವಿಂದರಾಜ ದೇವಸ್ಥಾನ. ಈಗ ಇಲ್ಲಿಂದ ಕ್ಯೂ ಇತ್ತು ಆ ಕಡೆ. ಇಲ್ಲೇನು ಜಾಸ್ತಿ ಕ್ಯೂ ಇರಲಿಲ್ಲ, ಆ ಕಡೆ ಸೈಡ್ ಸ್ವಲ್ಪ ಕ್ಯೂ ಇತ್ತು. ಮತ್ತು ಇವತ್ತೇನೋ ಪೂಜೆ ಇತ್ತು, ಹಂಗಾಗಿ ಮೆರವಣಿಗೆ ಮಾಡ್ತಾಯಿದ್ರು ದೇವಿನ ಇಟ್ಕೊಂಡು. ನೋಡಿ ಇವಾಗಿನ ಟ್ರೆಂಡ್ ಯಾವ ಥರ ಇದೆ ಅಂತ, ದೇವಿನ ಮೆರವಣಿಗೆ ಮಾಡೋದು ನೋಡಿ ಯಾವ ಥರ ಮಾಡ್ತಾರೆ ಅಂತ ನೋಡ್ಬಿಟ್ಟು ಬನ್ನಿ, ನಿಮಗೆ ಗೊತ್ತಾಗುತ್ತೆ, ನಾನು ಹೇಳಲ್ಲ. ತುಂಬ ಚೆನ್ನಾಗಿ ಇವಾಗ ಟೆಕ್ನಾಲಜಿ ತುಂಬ ಮುಂದುವರೆದಿದೆಯಲ್ಲ ನೋಡಿ. ಕೈಲಿ ಇಟ್ಕೊಳಕ್ಕಾಗಲ್ಲ, ಜನ ಹೊಂಚಬೇಕು ಅನ್ನೋದಕ್ಕೋಸ್ಕರ ಯಾವ ಥರ ಇದು ಮಾಡಿದ್ದಾರೆ ಅಂದರೆ ಟ್ರೋಲಿ ಟೈಪ್ ಇದೆಯಲ್ಲ ಅದೇ ಅದರಲ್ಲಿ ಮೆರವಣಿಗೆ ಮಾಡ್ತಿದ್ದಾರೆ. ಟ್ರೆಂಡ್ ಎಲ್ಲ ತುಂಬ ಬದಲಾಯಿತು. ನಾವು ನೋಡಿ ಇಲ್ಲಿಂದ ಕ್ಯೂ ಇದೆ, ಆ ಕಡೆ ಆಸೆಯಿಂದ ಬಂದು ಫುಲ್ ಒಂದು ರೌಂಡ್ ಹಾಕಬೇಕು. ಆಗಿಲ್ಲ, ಸ್ವಲ್ಪ ಕತ್ತಲೆ ಆಯ್ತಲ್ಲ, ಮನೆಗೆ ಹೋಗಬೇಕು ಅಂತ ಆ ಕಡೆಲ್ಲ ಹೋಗಲಿಲ್ಲ. ಇದು ನೋಡಿ ಈ ಕಡೆ ಲೈನಿಂದ ಬಂದ್ವಿ ನಾವು ದೇವ್ರ ದರ್ಶನ ಮಾಡೋಕೆ. ಒಳಗಡೆ ಫುಲ್ ಬಂದ್ವಿ, ತುಂಬ ರಶ್ ಇತ್ತು, ಒಂದು 10 ನಿಮಿಷ ಆಯಿತು. ಬಟ್ ಸೋಮವಾರಕ್ಕೆ ತುಂಬ ರಶ್ ಇರುತ್ತೆ, ಏಕೆಂದರೆ ಅವತ್ತು ತೇರು ಎಳೆಯೋದಲ್ವ, ತುಂಬ ಹೊಸ ಮದುವೆ ಆಗಿರೋರೆಲ್ಲ ಜೋಡಿಗಳ ಸಮೇತ ಬರ್ತಾರೆ ತುಂಬ ಜನ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ, ಅಲ್ಲೆಲ್ಲ ವೀಡಿಯೋ ತೆಗಿಬಾರ್ದು ಅಂತ ಹೇಳಿದ್ರು. ಸ್ವಲ್ಪ ಅಂದರೆ ಗರ್ಭಗುಡಿದು ಅದನ್ನೇನು ತೆಗಿಲಿಲ್ಲ ನಾನು, ಸ್ವಲ್ಪ ಅಷ್ಟೇ ತೆಗ್ದೆ. ಇಲ್ಲಿ ಒಳಗಡೆ ಗರ್ಭಗುಡಿ ತೆಗಿಬಾರ್ದು ಅಂತ ತೆಗಿಲಿಲ್ಲ. ಒಳಗಡೆ ನೋಡಿ ತುಂಬ ಕ್ಯೂ ಇತ್ತು. ಇದು ಒಳಗಡೆ ದೇವಸ್ಥಾನದ ಇನ್ನೊಂದು ಭಾಗಕ್ಕೆ ಎಂಟ್ರಿ, ಅದ್ರ ಒಳಗಡೆ ಗರ್ಭಗುಡಿ ಇದೆ. ಗರ್ಭಗುಡಿ ತಕ್ಕೋಬೇಡಿ ಅಂದರು. ಹಂಗಾಗಿ ಸ್ವಲ್ಪ
ಗೋವಿಂದ.
ಅರ್ಚನೆ ಮಾಡೋ ಕುಂಕುಮ ಎಲ್ಲ ತಗೊಂಡು ಅಲ್ಲಿ ಕುತ್ಕೊಂಡ್ಬಿಟ್ಟು ಲಡ್ಡು ನೋಡಿ ಇಲ್ಲ ತಿನ್ಕೊಂಡು ಹೊರಟ್ವಿ. ನೋಡಿ ಇಲ್ಲಿ ಎಷ್ಟು ರಶ್ ಇದೆ. ಈ ಕಡೆಯಿಂದ ನಾವು ಎಂಟ್ರಿ ತೊಗೊಂಡು ಬಂದ್ವಿ. ಈ ಫುಲ್ ಸುತ್ತು ಬರಬೇಕು ಒಂದು ರೌಂಡು, ಆವಾಗ ಅಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ಒಳಗಡೆ ಬರಬೇಕು. ಮಳೆ ಬೇರೆ ಬರಂಗಾಗ್ತಿತ್ತು, ಬರೋದು ಹೋಗೋದು ಮಾಡ್ತಾಯಿತ್ತು. ಹಂಗಾಗಿ ಸ್ವಲ್ಪ ಕತ್ತಲೆ ಆಗ್ತಾಯಿಲ್ಲ, ಬೇಗ ಹೊರಟ್ವಿ ನಾವು. ದರ್ಶನ ಮುಗಿಸ್ಕೊಂಡು ಹೊರಟು ಮಕ್ಳಿಗೆ ಏನಾದರೂ ಆಟ ಆಡ್ಸೋಣ ಅಂತ ಅಂದ್ಕೊಂಡ್ವಿ, ಆಟ ಆಡ್ಸೋಕ್ಕಾಗಲಿಲ್ಲ, ತುಂಬ ಲೇಟ್ ಆಯಿತು. ಹಂಗಾಗಿ ಒಂದು ಸ್ವಲ್ಪ ಜೋಳ ತಗೊಂಡು ಇದು ಅಮೇರಿಕನ್ ಕಾರ್ನ್ ಇರುತ್ತಲ್ಲ ಅದನ್ನು ಬೇಯಿಸ್ತಾಯಿದ್ರು. ಅದು ಬೇಯಿಸಿ ಮಸಾಲೆ ಹಚ್ಕೊಟ್ರು, ಅದನ್ನು ಬೇಯಿಸ್ಕೊಂಡು ತಿನ್ಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ಪಾರ್ಟ್ 2 ಚೆನ್ನಾಗಿದೆ ಅಂದ್ಕೊತೀನಿ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದಿರ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಪಾಪ ಅದು ಇಟ್ಕೊಂಡ್ ತಿನ್ರಿ, ಅದ್ರೊಳಗೆ ಇಟ್ಕೊಂಡ್ ತಿನ್ನು ಚೈನಿ, ಕೈಲಿ ಇಟ್ಕೋಬೇಡ ಖಾರ.
ಹೀಗೆ ಆ ವಿಡಿಯೋನ ನೋಡಿ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ದಯವಿಟ್ಟು. Thank you. ಈ ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಕತ್ತಲಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ವ್ಯೂಸ್ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿಕ್ಕ ವಿಡಿಯೋ ಮಾಡಿಕೊಂಡೆ. Thank you ಎಲ್ರಿಗೂ.